ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚಂದನ ಮಂಥನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಚಂದನ ಮಂಥನದ ಇಂದಿನ ವಿಷಯ ರಾಷ್ಟ್ರೀಯ ಏಕತಾ ದಿನ. ಹಾಗಾದ್ರೆ ರಾಷ್ಟ್ರೀಯ ಏಕತಾ ದಿನ ಅಂದ್ರೆ ಏನು, ಯಾತಕ್ಕಾಗಿ ಇದನ್ನ ಆಚರಿಸಲಾಗತ್ತೆ, ಇದರ ಮಹತ್ವ ಏನು, ಜೊತೆಗೆ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾತನಾಡ್ತಾ ಹೋಗೋಣ. ಇದರ ಬಗ್ಗೆ ತಿಳಿಸಿಕೊಡೋದಕ್ಕೆ ಅಂತ ಹೇಳಿ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಒಬ್ಬರು ಅತಿಥಿ ಭಾಗಿಯಾಗಿದ್ದಾರೆ. ಬನ್ನಿ ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಡಾಕ್ಟರ್ ಪವಮಾನ RD, ಪ್ರಾಧ್ಯಾಪಕರು, ಇತಿಹಾಸ ವಿಭಾಗ, ಮಹಾರಾಜ ಕಾಲೇಜು, ಮೈಸೂರು ವಿಶ್ವವಿದ್ಯಾನಿಲಯ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಸರ್, ಇವತ್ತು ಅಕ್ಟೋಬರ್ 31, ಇವತ್ತು ರಾಷ್ಟ್ರೀಯ ಏಕತಾ ದಿನವನ್ನ ನಾವು ಇಡೀ ರಾಷ್ಟ್ರಾದ್ಯಂತ ಆಚರಣೆಯನ್ನ ಮಾಡ್ತೀವಿ. ಯಾತಕ್ಕಾಗಿ ಈ ಒಂದು ಏಕತಾ ದಿನವನ್ನ ಆಚರಣೆ ಮಾಡ್ತೀವಿ, ಜೊತೆಗೆ ಅದರ ಅರ್ಥ ಏನು?
ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ರಾಷ್ಟ್ರೀಯ ಏಕತಾ ದಿನದ ಶುಭಾಶಯಗಳು. ಭಾರತದ ಉಕ್ಕಿನ ಮನುಷ್ಯ ಅಂತಲೇ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೆನಪಿನಲ್ಲಿ ಇವತ್ತು ಏಕತಾ ದಿನವನ್ನು ಆಚರಿಸ್ತಾ ಇದ್ದೀವಿ. ಸಾಮಾನ್ಯವಾಗಿ ಏಕತೆ ಅಂತ ಬಂದಾಗ ನಾವು ಎರಡು ಅರ್ಥದಲ್ಲಿ ನೋಡ್ತೀವಿ. ಒಂದು ಭೌಗೋಳಿಕವಾಗಿ ಏಕತೆ, ಇನ್ನೊಂದು ಭಾವನಾತ್ಮಕವಾಗಿ ಏಕತೆ. ಭೌಗೋಳಿಕ ಏಕತೆ ಅಂತಂದಾಗ ನಮ್ಮ ಗಡಿಗಳು ಬರುತ್ತೆ, ಗಡಿಗಳ ಹಿನ್ನೆಲೆ ಒಳಗೆ ನಾವೆಲ್ಲ ಒಂದು ಅಂತಕ್ಕಂಥದ್ದು ಬರುತ್ತೆ, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಆದರೆ ಭಾವನಾತ್ಮಕ ಏಕತೆ ಅಂತಕ್ಕಂಥದ್ದು ಭಾರತದ ಒಂದು ಹಿನ್ನೆಲೆಯಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ. ಯಾಕೆಂದರೆ ಬೇರೆ ಎಲ್ಲ ದೇಶಗಳಿಗೆ ಹೋಲಿಸ್ಕೊಂಡಾಗ ಭಾರತ ತನ್ನ ಭಾಷೆಯ ದೃಷ್ಟಿಯಲ್ಲಾಗ್ಬೋದು, ಧಾರ್ಮಿಕ ದೃಷ್ಟಿಯಲ್ಲಾಗ್ಬೋದು, ಸಂಸ್ಕೃತಿಯ ದೃಷ್ಟಿಯಲ್ಲಾಗ್ಬೋದು, ಪರಂಪರೆಯ ದೃಷ್ಟಿಯಲ್ಲಾಗ್ಬೋದು ಏಕತೆಯನ್ನು ಹೊಂದಿಲ್ಲ, ಅತ್ಯಂತ ಭಿನ್ನತೆಯನ್ನು ಹೊಂದಿದೆ. ಮತ್ತು ಆ ಭಿನ್ನತೆ, ಆ ವೈವಿಧ್ಯತೆ ಏನಿದೆ ಅದೇ ಈ ಭಾರತದ ಸಂಸ್ಕೃತಿಯ ಅಂತಃಸತ್ವ, ಅದರ ವಿಶೇಷ. ಸೊ ಈ ವಿಭಿನ್ನತೆಯಲ್ಲಿ ಒಂದನ್ನು ತರ್ತಕ್ಕಂಥದ್ದು, ಅಂದರೆ ವಿವಿಧತೆಯಲ್ಲಿ ಏಕತೆಯನ್ನು ತರ್ತಕ್ಕಂಥ ಒಂದು ಏನು ಹೇಳ್ಬೋದು ಪ್ರಯತ್ನ.
ವಿವಿಧತೆಯಲ್ಲಿ ಏಕತೆ.
ಅದನ್ನು ನಮ್ಮ ಹಿಂದಿನವರನ್ನು ಕೂಡ ಅದನ್ನು ಇದು ಮಾಡ್ಕೊಂಬಂದರು. ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥದ್ದೇ ನಮ್ಮ ಒಂದು ಪರಿಕ್ರಮ ಆಗಿತ್ತು. ನಾವು ಅದರ ಸ್ವಲ್ಪ ಐತಿಹಾಸಿಕ ಹಿನ್ನೆಲೆಯನ್ನು ನಾವು ನೋಡೋದಾಯಿತು ಅಂತಂದರೆ, ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ಸುಮಾರು ಒಂದು 500ಕ್ಕೂ ಹೆಚ್ಚು, 565, 600ಕ್ಕೂ ಹೆಚ್ಚು ದೇಶಿ ಸಂಸ್ಥಾನಗಳಲ್ಲಿ ಹರಿದು ಹೋಗಿತ್ತು. 3 ಪ್ರೆಸಿಡೆನ್ಸಿ ನಗರಗಳಿತ್ತು. ಇಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟ ಯಾವಾಗ ಆರಂಭ ಆಯಿತು, ಆಗ ಇವರನ್ನು ಒಂದು ಕಡೆ ಒಗ್ಗೂಡಿಸೋದಕ್ಕೆ ಒಂದು ಮಂತ್ರ ಬೇಕಾಗಿತ್ತು.
ಹ್ಮ್
ಹಾಗಾಗಿ ಏನು ಮಾಡಿದ್ರು, ಈಗ ನಮ್ಮ ಮಂದಗಾಮಿ ನಾಯಕರ ಆರಂಭದಲ್ಲಿ ಭಾರತವನ್ನು ಒಂದು ನಿರ್ಮಾಣವಾಗ್ತಾ ಇರ್ತಕ್ಕಂಥ ರಾಷ್ಟ್ರ ಅಂತ ಕರೆದ್ರು. ಯಾಕೆ ಅಂತಂದರೆ ಇಲ್ಲಿರ್ತಕ್ಕಂಥ ಇಷ್ಟೆಲ್ಲ ವೈವಿಧ್ಯತೆಯ ಅರಿವು ಅವ್ರಿಗಿತ್ತು. ಈ ಎಲ್ಲ ವೈವಿಧ್ಯತೆಯನ್ನು ಒಳಗೊಂಡು ಅವರಲ್ಲಿ ಒಂದು ಏಕತೆಯನ್ನು ತರಬೇಕಾಗಿತ್ತು. ಹಾಗಾಗಿನೇ ಈಗ ನಮ್ಮಲ್ಲಿ ಉದಾಹರಣೆಗೆ ನಾವು ಆಲೂರು ವೆಂಕಟರಾಯರನ್ನ ನಾವು ನೋಡ್ತೀವಿ ಅಂತಂದರೆ ಅವ್ರೇನು ಮಾಡಿದ್ರು, ಭಾರತ ಮಾತಾ ಅಂತರ್ಗಮಿಯಾದಂಥ ಕರ್ನಾಟಕ ಭೂಮಾತೆಗೆ ಅಂತ ಅವರು ಪ್ರಯೋಗ ಮಾಡ್ತಾರೆ. ಅಂದರೆ ಕರ್ನಾಟಕ ಕೂಡ ಭಾರತದಲ್ಲಿ ಒಂದು ಅಂತರ್ಗಾಮಿಯಾಗಿರ್ತಕ್ಕಂಥದ್ದು ಅಂತ.
ಹ್ಮ್ ಹ್ಮ್
ಹಾಗೆ ಏನು ಹತ್ತಾರು ಹಲವಾರು ರಾಜ್ಯಗಳಿತ್ತು, ಅಲ್ಲಿರ್ತಕ್ಕಂಥ ವಿಭಿನ್ನತೆಗಳಿತ್ತು, ಅವೆಲ್ಲವನ್ನ ಮೀರಿ ನಾವು ಒಂದು ರಾಷ್ಟ್ರೀಯ ಕಾರಣಕ್ಕೋಸ್ಕರ ಹೋರಾಟ ನಡೆಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಅವ್ರಿಗಿತ್ತು.
ಹ್ಮ್
ಮುಂದೆ ಬಾಲಗಂಗಾಧರ ತಿಲಕರು ಮುಂತಾದಂಥವ್ರು ಭಾವನಾತ್ಮಕವಾಗಿ ಅವರು ಒಗ್ಗೂಡಿಸೋದ್ರ ಕಡೆಗೆ ಹೆಚ್ಚಿನ ಗಮನನ ಕೊಟ್ಟರು. ಆಮೇಲೆ ಮಹಾತ್ಮ ಗಾಂಧೀಜಿಯವರು ಮತ್ತು ಅನೇಕ ಈಗ ಖಾದಿ ಆಗ್ಬೋದು, ಹಿಂದಿ ಭಾಷೆ ಆಗ್ಬೋದು, ಇವುಗಳನ್ನೆಲ್ಲ ಬಳಸ್ಕೊಳ್ಳೋದ್ರ ಮೂಲಕ, ಆಮೇಲೆ ಉಪ್ಪು, ಎಲ್ಲ ಸಾಮಾನ್ಯರು ಬಳಸ್ತಕ್ಕಂಥ ಉಪ್ಪು, ಇವನ್ನ ಸಂಕೇತಗಳನ್ನಾಗಿ ಮಾಡೋದ್ರ ಮೂಲಕ ನಮ್ಮಲ್ಲಿ ಐಕ್ಯತೆ ಇದೆ, ಒಗ್ಗಟ್ಟಿದೆ ಅಂತಕ್ಕಂಥದ್ದನ್ನು ತೋರಿಸೋಂಥ ಒಂದು ಪ್ರಯತ್ನನ ಮಾಡಿದ್ರು.
ಹ್ಮ್ ಓಕೆ
ಆ ಹಿನ್ನೆಲೆ ಒಳಗೆ ನಮಗೆ ಏನು ಇಷ್ಟೆಲ್ಲ ಸಾಂಸ್ಕೃತಿಕ ಸಮೃದ್ಧಿ ಅಂತ ಕರಿಬೋದು ನಾವು, ಆ ಸಾಂಸ್ಕೃತಿಕ ಸಮೃದ್ಧಿಯನ್ನು ಏಕತೆಯಲ್ಲಿ ಪ್ರತಿಬಿಂಬಿಸ್ತಕ್ಕಂಥ ಒಂದು ಪ್ರಯತ್ನ. ಸೊ ಹಾಗಾಗಿನೇ ಅದನ್ನು ಒಂದು ಎಕ್ಸಿಬಿಟ್ ಮಾಡುವಂಥ ಒಂದು ಸಂದರ್ಭದಲ್ಲಿ ವೈವಿಧ್ಯತೆಯಲ್ಲಿ ಏಕತೆಯನ್ನು ಏಕತಾ ದಿವಸ ಅಂತಕ್ಕಂಥದ್ದನ್ನು ಜಾರಿಗೆ ತರುವಂಥ ಒಂದು ಪ್ರಯತ್ನನ ಮಾಡಿದ್ರು, ಆಚರಣೆಯನ್ನು ಶುರು ಮಾಡಿದ್ರು.
ಓಕೆ. ಈಗ ಅಕ್ಟೋಬರ್ 31ನೇ ತಾರೀಕು ರಾಷ್ಟ್ರೀಯ ಏಕತಾ ದಿನವನ್ನ ನಾವು ಆಚರಣೆ ಮಾಡ್ತೀವಿ ಅಂತ ಗೊತ್ತು. ಆದ್ರೆ ಯಾವಾಗಿಂದ ಇದು ಶುರುವಾಯಿತು, ಇದನ್ನ ಪ್ರಾರಂಭ ಮಾಡಿದ ಯಾವಾಗ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಜನರಿಗೆ ಪ್ರಶ್ನೆಗಳಿರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ.
ಇದನ್ನು ಪ್ರಾರಂಭ ಮಾಡಿದ್ದು 2014ರಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 140ನೇ ಜನ್ಮದಿನದ ಒಂದು ಸ್ಮರಣಾರ್ಥವಾಗಿ ಭಾರತ ಸರ್ಕಾರ ಇದನ್ನು ಶುರು ಮಾಡ್ತು. ಒಂದು ಧ್ಯೇಯವಾಕ್ಯ ಇಟ್ಕೊಂಡು ಶುರು ಮಾಡ್ತು. ಏನು? Unity is strength and in diversity there is a strength ಅಂತ. ಅಂದರೆ ಏಕತೆಯೇ ನಮ್ಮ ಬಲ, ಆದರೆ ವೈವಿಧ್ಯತೆಯಲ್ಲೂ ಹೆಚ್ಚಿನ ಬಲ ಇದೆ ಅಂತಂತಕ್ಕಂಥ ಒಂದು ಇದನ್ನು ಇಟ್ಕೊಂಡು ಶುರು ಮಾಡ್ತು. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಅಕ್ಟೋಬರ್ 31ನೇ ತಾರೀಕನ್ನು ನಾವು ರಾಷ್ಟ್ರೀಯ ಏಕತಾ ದಿನ ಅಂತ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಓಕೆ, ಏಕತಾ ದಿನದ ಮಹತ್ವ ಕೂಡ ಹೇಳ್ತಾ ಇದ್ರಿ. ಅದು ಹುಟ್ಕೊಂಡಿದ್ ಯಾಕೆ, ಅದರ ಹಿನ್ನೆಲೆ ಅಂತ ಬಂದಾಗ ಹಿಸ್ಟಾರಿಕಲ್ ಇತಿಹಾಸ ಅಂತ ನೋಡೋದಕ್ಕೆ ಹೋದ್ರೆ ಅದರ ಬಗ್ಗೆ ಹೇಳೋದಾದ್ರೆ.
ಈಗ 1947ರವರೆಗೂ ನಾನು ಹೇಳಿದೆ, ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಇಷ್ಟೆಲ್ಲ
ಬೇರೆ ಬೇರೆ ಪ್ರಯತ್ನಗಳಾಯ್ತು.
ಬೇರೆ ಬೇರೆ ಪ್ರಯತ್ನಗಳಾಯಿತು ಅಂತ. ಆದರೆ 1947ರ ಸಂದರ್ಭದಲ್ಲಿ ನಂತರದಲ್ಲಿ ಪ್ರಯತ್ನ ವಿಭಿನ್ನ ಆಯಿತು. ಕಾರಣ ಏನು ಅಂತಂದರೆ, 1947 ಭಾರತ ತನ್ನ ಸುದೀರ್ಘ ಹೋರಾಟದ ನಂತರ ಸ್ವಾತಂತ್ರ್ಯವನ್ನು ಗಳಿಸ್ಕೊಳ್ತು.
ಸ್ವಾತಂತ್ರ್ಯ ಸಿಕ್ಕಿತ್ತು.
ಆದರೆ ಗಳಿಸ್ಕೊಂಡ ತಕ್ಷಣ ನಮ್ಮ ಎದುರುಗಡೆ ಬೃಹದಾಕಾರದ ಸಮಸ್ಯೆಗಳಿತ್ತು. ಮೊದಲನೇದಾಗಿ ವಿಭಜನೆ ಆಗಿತ್ತು, ಅದು ಒಂದು ಸಮಸ್ಯೆ ಇತ್ತು. ಲಕ್ಷಾಂತರ ನಿರಾಶ್ರಿತರು ಭಾರತಕ್ಕೆ ಬಂದರು, ಅದೊಂದು ಸಮಸ್ಯೆ ಇತ್ತು. ಮತ್ತೆಲ್ಲದಕ್ಕಿಂತ ಮುಖ್ಯವಾಗಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನು ವಿಭಜನೆ ಮಾಡಿದ್ರು, ಇಲ್ಲಿದ್ದಂಥ ದೇಶಿ ಸಂಸ್ಥಾನಗಳಿಗೆ ಮೂರು ಆಪ್ಷನ್ ಕೊಟ್ಬಿಟ್ರು. ಒಂದು, ನೀವು ಭಾರತ ಒಕ್ಕೂಟವನ್ನು ಸೇರಬೇಕು, ಅಥವಾ ಪಾಕಿಸ್ತಾನಕ್ಕೆ ಸೇರ್ಕೊಳ್ಬೇಕು, ಅಥವಾ ನೀವು ಸ್ವತಂತ್ರವಾಗಿರಬೇಕು ಅಂತ ಮೂರು ಆಪ್ಷನ್ನು.
ಮೂರು ಆಪ್ಷನ್ಸ್.
ಸೊ ಇಂಥ ಸಂದರ್ಭದಲ್ಲಿ ನಮಗೆ, ನಾವು ಮೈಸೂರಿನವ್ರಿಗೊಂದು ಹೆಮ್ಮೆ ಏನು ಅಂತಂದರೆ, ಭಾರತ ಒಕ್ಕೂಟವನ್ನು ಸೇರೋದಕ್ಕೆ ಮುಂದೆ ಬಂದಂಥ ಮೊದಲ ದೇಶಿ ಸಂಸ್ಥಾನ ನಮ್ಮ ಮೈಸೂರು.
ಮೈಸೂರು ಸಂಸ್ಥಾನ.
ಆ ಸಂದರ್ಭದಲ್ಲಿ ಏನು ಒಂದು 565ರಷ್ಟು ದೇಶಿ ಸಂಸ್ಥಾನಗಳಿತ್ತು, ಅದನ್ನು ಒಗ್ಗೂಡಿಸೋದ್ರಲ್ಲಿ, ಭಾರತ ಒಕ್ಕೂಟ ಮಾಡೋದ್ರಲ್ಲಿ ಅತ್ಯಂತ ಮುಖ್ಯ ಪಾತ್ರ ವಹಿಸಿದಂಥವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ನಮಗೆಲ್ಲ ಗೊತ್ತಿರೋ ಹಾಗೆ ಮಹಾತ್ಮ ಗಾಂಧೀಜಿಯವರ ಅತ್ಯಂತ ನೆಚ್ಚಿನ ಅನುಯಾಯಿ. ಅವರು ಏನು ಒಂದು ಪ್ರಯತ್ನವನ್ನು ಮಾಡಿದ್ರು, ಅವರ ಪ್ರಯತ್ನದ ಫಲವಾಗಿ 565 ಸಂಸ್ಥಾನಗಳು ಒಂದು ಕಡೆ ಬಂತು. ಆದರೆ ಒಂದು 5 ಸಂಸ್ಥಾನಗಳ ಸಮಸ್ಯೆ ಅಲ್ಲಿ ಉಳ್ಕೊಳ್ತು.
ಅಂದ್ರೆ ನಾವು ಸೇರ್ಪಡೆ ಆಗೋದಿಲ್ಲ ಅಂತ ಹಿಂದೆ ಬಿದ್ದಂಥವ್ರು.
ಆಗೋದಿಲ್ಲ ಅನ್ನೋ ಒಂದು ಲೆಕ್ಕಕ್ಕೆ ಬಂದಾಗ ಒಂದು 5 ಸಂಸ್ಥಾನಗಳು ಉಳ್ಕೊಳ್ತು. ಉದಾಹರಣೆಗೆ ಮೊದಲನೇದಾಗಿ ಇಂದೋರ್ ಮತ್ತು ಭೋಪಾಲ್. ಆರಂಭದಲ್ಲಿ ನಾವು ಸೇರೋದಿಲ್ಲ ಅಂತಂತ ಒಂದು ಇದನ್ನ ಸ್ವತಂತ್ರವಾಗಿರ್ತೀವಿ ಅನ್ನೋ ಲೆಕ್ಕಕ್ಕೆ ಮಾತಾಡಿದ್ರು. ವಲ್ಲಭಾಯ್ ಪಟೇಲ್ ಅವರ ಜೊತೆಗೆ ಮಾತಾಡಿ ಮಾತುಕತೆ ಮೂಲಕ ಅವರನ್ನು ಸೇರಿಸ್ಕೊಂಡ್ರು, ಆಯಿತು.
ಒಪ್ಪಂದ ಯಶಸ್ವಿ ಆಯ್ತು.
ಆದರೆ ಇನ್ನು 3 ಉಳ್ಕೊಂಡ್ಬಿಡ್ತು. ಒಂದು ಜುನಾಗಢ, ಇನ್ನೊಂದು ಹೈದರಾಬಾದ್, ಮೂರನೇದು ಕಾಶ್ಮೀರ.
ಓಕೆ.
ಜುನಾಗಢದಲ್ಲಿ ಹಿಂದೂ ಜನಸಂಖ್ಯೆ ಬಹುಸಂಖ್ಯಾತವಾಗಿದ್ದರೂ ಕೂಡ ನಾವು ಪಾಕಿಸ್ತಾನಕ್ಕೆ ಸೇರ್ತೀವಿ ಅಂತಂದ ಒಂದು ಒಪಿನಿಯನ್ ಅವ್ರು ಇಟ್ಕೊಂಡಿದ್ರು. ಬಹುಶಃ ಪಟೇಲ್ರವರ ಆ ಉಕ್ಕಿನ ನಿರ್ಧಾರ ಇತ್ತಲ್ಲ, ಅದೇನಾಯಿತು, 1947 ನವೆಂಬರ್ 9ನೇ ತಾರೀಕು ಒಂದು ಸೇನಾ ಕಾರ್ಯಾಚರಣೆ ಮೂಲಕ ಜುನಾಗಢವನ್ನು ಭಾರತಕ್ಕೆ ಸೇರಿಸ್ಕೊಂಡ್ರು. ಆಮೇಲೆ ಅಲ್ಲಿಗೆ ಭೇಟಿ ಕೊಟ್ಟರು, ಅಲ್ಲಿನ ಸೋಮನಾಥ ದೇವಾಲಯಕ್ಕೆ ಭೇಟಿ ಕೊಟ್ಟರು, ಅದನ್ನು ಜೀರ್ಣೋದ್ಧಾರ ಮಾಡಿಸ್ತೀವಿ ಅಂತಂದರು. ಅಂದರೆ ಬರೀ ರಾಜಕೀಯವಾಗಿ ಮಾತ್ರ ಅಲ್ಲ, ಸಾಂಸ್ಕೃತಿಕವಾಗೂ ಕೂಡ ಅವರನ್ನು ಒಳಗೊಳ್ತಕ್ಕಂಥ ಒಂದು ಪ್ರಯತ್ನನ ಅಲ್ಲಿ ಮಾಡಿದ್ರು. ಅದಾದಮೇಲೆ ನಂತರ ಬಂದಂಥ ಇನ್ನೊಂದು ಅದೇ ಸಮಕಾಲೀನವಾಗಿದ್ದಂಥ ಸಮಸ್ಯೆ ಅಂತಂದರೆ ಹೈದರಾಬಾದ್. ಹೈದರಾಬಾದ್ ಅಂತೂ ಅತ್ಯಂತ ಭಿನ್ನವಾಗಿತ್ತು. ಆಳ್ತಾ ಇದ್ದಂಥ ನವಾಬರು, ಅವರ ಸಹಾಯಕರಾಗಿದ್ದಂಥ ರಜಾಕರ ಕ್ರೌರ್ಯ ಮತ್ತು ದೌರ್ಜನ್ಯಗಳ ಬಗ್ಗೆ ಬಹುಶಃ ಅದೇ ಒಂದು ಬೇರೆ ಇದಿದೆ. ಅವರು ನಾವು ಸೇರೋದಿಲ್ಲ ಅಂತಂದಾಗ ಮಾತುಕತೆಗಳೆಲ್ಲ ವಿಫಲ ಆಗಿ ಎಲ್ಲ ಆದಾಗ ಅಂತಿಮವಾಗಿ 1948 ಸೆಪ್ಟೆಂಬರ್ 13ನೇ ತಾರೀಕು ಸೇನಾ ಕಾರ್ಯಾಚರಣೆ ನಡೆಸೋದ್ರ ಮೂಲಕ ಹೈದರಾಬಾದನ್ನು ಭಾರತಕ್ಕೆ ವಿಲೀನ ಮಾಡಿಕೊಂಡ್ರು. ಕೊನೆಯದಾಗಿ ಉಳ್ಕೊಂಡಿದ್ದು ಅತ್ಯಂತ ಕಠಿಣವಾಗಿದ್ದಿದ್ದು ಕಾಶ್ಮೀರ. ಆ ಕಾಶ್ಮೀರದ ರಾಜ ಹರಿಸಿಂಗ್ ಆರಂಭದಲ್ಲಿ ಸ್ವತಂತ್ರವಾಗಿರ್ತೀನಿ ಅಂತಂದ. ಎಲ್ರಿಗೂ ಗೊತ್ತಿರೋ ಹಾಗೆ ಸ್ವಾತಂತ್ರ್ಯ ತಕ್ಷಣದಲ್ಲೇ ಪಾಕಿಸ್ತಾನ ಅದರ ಮೇಲೆ ದಾಳಿ ಮಾಡ್ತು. ಅವನಿಗೆ ಬೇರೆ ದಾರಿ ಇರಲಿಲ್ಲ. ಭಾರತದ ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕ್ತಾ ನಾನು ಭಾರತ ಒಕ್ಕೂಟನ ಸೇರ್ತೀನಿ ಅಂತ. ಅಷ್ಟೊತ್ತಿಗಾಗಲೇ ಪಾಕಿಸ್ತಾನ ಸ್ವಲ್ಪ ಭಾಗವನ್ನು ತನ್ನ ಇದಕ್ಕೆ ತೆಗೆದುಕೊಂಡ್ಬಿಟ್ಟಿತ್ತು. ಆಗ ಮತ್ತೆ ಸೈನಿಕ ಕಾರ್ಯಾಚರಣೆ ಇದು ಮಾಡೋದ್ರ ಮೂಲಕ ಅದು ಮುಂದುವರಿಯತಕ್ಕಂಥದ್ದನ್ನು ತಪ್ಪಿಸಿದ್ರು. ಅಷ್ಟು ಮಾತ್ರ ನಿಲ್ಲಿಸದೆ ಅದನ್ನು ಒಳಗೊಳ್ಬೇಕಲ್ಲ. ಸೊ ಹಾಗಾಗಿ ಏನು ಮಾಡಿದ್ರು, ದೆಹಲಿ ಮತ್ತು ಶ್ರೀನಗರದ ಮಧ್ಯೆ ವಿಮಾನ ಸಂಚಾರ ಆರಂಭ ಮಾಡಿಸಿದ್ರು. ಆಮೇಲೆ ಜಮ್ಮು ಮತ್ತು ಜಮ್ಮುವಿನಲ್ಲಿ ಟೆಲಿಗ್ರಾಫ್ ಮತ್ತು ದೂರವಾಣಿ ಸಹ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಅಂದರೆ ನಿಮ್ಮನ್ನು ಬರೀ ಸೇರಿಸ್ಕೊಂಡು ಬಿಟ್ಟಿದ್ದೀವಿ ಅಂತ ಅನ್ನೋದಲ್ಲ, ಬೇಕು ಮಾಡ್ತೀವಿ, ನೀವು ನಮ್ಮವರೇ, ನೀವು ನಮ್ಮವರೇ ಅಂತಕ್ಕಂಥದ್ದನ್ನು ಒಂದು ಇದಾಯಿತು.
ನಿಮಗೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದನ್ನ ಮಾಡಿಕೊಟ್ಟು ಜೊತೆಗೆ ಬನ್ನಿ ಅಂತ. ಹ್ಮ್
ಮುಂದೆ 1948 ಅಕ್ಟೋಬರ್ನಲ್ಲಿ ಪಾಕಿಸ್ತಾನ ದಾಳಿ ಮಾಡ್ತು. 26ನೇ ತಾರೀಕು ಅವರು ಭಾರತ ಒಕ್ಕೂಟದ ಜೊತೆಗೆ ಇದು ಮಾಡಿಕೊಂಡ್ರು ಒಪ್ಪಂದ, ಸೇನೆ ಕಳಿಸಿದ್ರು. ಇದೆಲ್ಲ ಒಂದು ಕಡೆ ಆಯಿತು.
ಹ್ಮ್
ಅದ್ರ ಜೊತೆಗೆ ಬಂದಂಥದ್ದು ಬಹಳ ದೊಡ್ಡದು ನಿರಾಶ್ರಿತರ ಸಮಸ್ಯೆ.
ಹ್ಮ್
ಲಕ್ಷಾಂತರ ಜನ ನಿರಾಶ್ರಿತರು ಬಂದರು, ಇಲ್ಲಿಂದ ಹೋಗುವಂಥವ್ರಿದ್ರು. ಹಿಂದೂ ಮುಸ್ಲಿಂ ಗಲಭೆಗಳು ಶುರುವಾಯಿತು. ಆಮೇಲೆ ಕಾನೂನು ಸುವ್ಯವಸ್ಥೆಯನ್ನು ಪರಿಪಾಲನೆ ಮಾಡಬೇಕಾಗಿತ್ತು. ಅದೇ ಸಂದರ್ಭದಲ್ಲೇನೆ ಅದ್ ಕಡೆ ಯುದ್ಧದ ಒಂದು ಭೀತಿ ಇತ್ತು. ಇಂಥ ಒಂದು ಸಂದರ್ಭದಲ್ಲೂ ಕೂಡ ಅಲ್ಲಿಂದ ಬಂದಂಥ ನಿರಾಶ್ರಿತರಿಗೆ ಅಭಯ ಕೊಟ್ಟು, ಇಲ್ಲಿದ್ದಂಥ ಅವ್ರಿಗೆ ಆಶ್ರಯನ ಅಂದರೆ ಅವ್ರಿಗೆ ಅಭಯ ಕೊಟ್ಟು ಎಲ್ಲವನ್ನ ನಿಭಾಯಿಸಿದಂಥವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್. ನಮಗೆಲ್ಲರೂ ಗೊತ್ತಿರೋ ಹಾಗೆ ಸ್ವತಂತ್ರ ಭಾರತದ ಮೊದಲ ಗೃಹ ಮಂತ್ರಿಗಳಾಗಿ, ಗೃಹ ಸಚಿವರಾಗಿ, ಆಮೇಲೆ ಉಪ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರು.
ಗೃಹ ಸಚಿವರಾಗಿ ಹಾಗೆ ಉಪ ಪ್ರಧಾನಮಂತ್ರಿಗಳಾಗಿ.
ಆಮೇಲೆ ಮಾನ್ಯ ನೆಹರೂರವರ ಅನುಪಸ್ಥಿತಿಯಲ್ಲಿ ಒಂದು 4 ಬಾರಿ ಅವರು ಕಾರ್ಯನಿರ್ವಾಹಕ ಪ್ರಧಾನಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಸೊ ಇಂಥ ಸಂದರ್ಭದಲ್ಲಿ ಮತ್ತು ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಂಥ ಸಂದರ್ಭದಲ್ಲಿ ಉಂಟಾದಂಥ ಗಲಭೆ, ಅಶಾಂತಿ ಏನಿತ್ತು ಅದನ್ನು ಒಂದು ತಹಬದಿಗೆ ತರುವಂಥ ಒಂದು ಸಂದರ್ಭದಲ್ಲಿ ಪಟೇಲರು ನಿರ್ವಹಿಸಿದಂಥ ಪಾತ್ರ ಇತ್ತಲ್ಲ, ಅತ್ಯದ್ಭುತ.
ಆದಂತ ಸಂದರ್ಭ.
ಇವೆಲ್ಲದರ ಸ್ಮರಣಾರ್ಥವಾಗಿಯೇ ಅವರನ್ನು ಮರಿಬಾರ್ದು, ಬರೀ ಅಥವಾ ಅಷ್ಟಕ್ಕೆ ಸೀಮಿತಗೊಳಿಸಬಾರ್ದು ಅಂತನ್ನೋ ಒಂದು ಬಹುಶಃ ಹಿನ್ನೆಲೆ ಒಳಗಡೆ 2014ರಿಂದ ಅವರನ್ನು ಸ್ಮರಿಸಿದಾಗೂ ಆಗಬೇಕು, ಮತ್ತು ಭಾರತದ ಏಕತೆಯನ್ನು ನಾವು ಉಳಿಸ್ಕೊಳ್ಬೇಕು ಅನ್ನೋ ಒಂದು ಇದರಲ್ಲಿ ಏಕತಾ ದಿವಸವನ್ನು ಶುರು ಮಾಡಿದ್ರು.
ಸರ್, ಈಗ ರಾಷ್ಟ್ರೀಯ ಏಕತಾ ದಿನದ ಹಿಂದೆ ಇರುವಂತದ್ದೇ ನಮ್ಮ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು. ನೀವೇ ಹೇಳ್ದಂಗೆ ಅವರು ಮೊದಲ ಉಪ ಪ್ರಧಾನಮಂತ್ರಿ, ಜೊತೆಗೆ ಗೃಹ ಸಚಿವರು ಕೂಡ ಆಗಿದ್ದಂಥವ್ರು. ಅವರ ಹೋರಾಟದ ಹಾದಿ ಹೇಗಿತ್ತು, ಅವ್ರು ನಡೆದು ಬಂದಂತಹ ಹಾದಿ ಹೇಗಿತ್ತು ಅಂತ?
ಸರ್ದಾರ್ ಪಟೇಲ್ ಹುಟ್ಟಿದ್ದು ಇವತ್ತಿನ ಗುಜರಾತ್ನಲ್ಲಿ
ಹ್ಮ್ ಹ್ಮ್
1875ರಲ್ಲಿ ಅಕ್ಟೋಬರ್ 31ನೇ ತಾರೀಕು.
ಹ್ಮ್
ಮುಂದೆ ಅವರು ಸ್ವಾತಂತ್ರ್ಯ ಚಳವಳಿ ಕಡೆಗೆ ಆಕರ್ಷಿತರಾದರು. ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಬಾರ್ದೋಲಿ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದರು. ಆ ಸಂದರ್ಭದಲ್ಲಿ ಅವರ ನಾಯಕತ್ವವನ್ನು ಇದು ಮಾಡಿದಂಥ ಪ್ರಶಂಸಿಸುವಂಥ ಒಂದು ರೂಪದಲ್ಲಿ ಅವ್ರಿಗೆ ಸರ್ದಾರ್ ಅಂತಕ್ಕಂಥ ಒಂದು ಬಿರುದನ್ನು ಮಹಾತ್ಮ ಗಾಂಧೀಜಿಯವರು ಹೋರಾಟಕ್ಕೆ ಇಳಿದ ನಂತರದಲ್ಲಿ ಕೊಟ್ಟರು.
ಹೋರಾಟಕ್ಕೆ ಇಳಿದ ನಂತರದಲ್ಲಿ. ಹ್ಮ್ ಹ್ಮ್
ಮುಂದೆ ಅನೇಕ ಹೋರಾಟಗಳಲ್ಲಿ ನಾಗರಿಕ ಕಾನೂನು ಭಂಗ ಚಳುವಳಿ ಸಂದರ್ಭದಲ್ಲಾಗ್ಬೋದು, ಆಮೇಲೆ ಕ್ವಿಟ್ ಇಂಡಿಯಾ ಚಳುವಳಿ ಸಂದರ್ಭದಲ್ಲಾಗ್ಬೋದು, ಅತ್ಯಂತ ಕಠಿಣವಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡರು. ಗಾಂಧೀಜಿಯವರ ಜೊತೆಗಿದ್ದರು. ಅವರೆಲ್ಲ ಹೋರಾಟದಲ್ಲೂ ಕೂಡ ಜೊತೆಗಿದ್ದಂಥವರು.
ಹ್ಮ್ ಹ್ಮ್
ಮುಂದೆ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಅನಂತರದ ಪಾತ್ರವನ್ನು ಈಗ ತಾನೇ ಹೇಳಿದ್ದೆ ನಾನು.
ಹ್ಮ್
ಸೊ ಆ ಎಲ್ಲ ಹಿನ್ನೆಲೆ ಒಳಗೆ ಆಗ ಅವರು ಭಾರತವನ್ನು ಕಂಡಿದ್ದಿತ್ತಲ್ಲ, ಸೊ ಅದು ಗೊತ್ತಿತ್ತು ಅವ್ರಿಗೆ. ಅಂದರೆ ಇಷ್ಟೆಲ್ಲ ಇರ್ತಕ್ಕಂಥ ಭಾರತವನ್ನು ನಾನು ಬರೀ ಭೌಗೋಳಿಕವಾಗಿ ಮಾತ್ರ ಒಂದು ಕಡೆ ಸೇರಿಸೋದಕ್ಕೆ ಸಾಧ್ಯ ಇಲ್ಲ, ಮುಖ್ಯವಾಗಿ ಸಾಂಸ್ಕೃತಿಕವಾಗಿ ಬೆಸಿಬೇಕು.
ಹ್ಮ್
ಆ ಪ್ರಯತ್ನವನ್ನು ಅಲ್ಲಿಂದನೇ ಶುರು ಮಾಡಿದರು.
ಓಕೆ. ಅವರು ಸ್ವಾತಂತ್ರ್ಯ ಸಿಗೋದಕ್ಕೆ ಮುಂಚೆ ಯಾವ ರೀತಿ ಹೋರಾಟಗಳನ್ನ ನಡೆಸ್ಕೊಂಡು ಬಂದಿದ್ರು, ಅದಾದ್ಮೇಲೆ ಅವರ ಮನಸ್ಥಿತಿ, ಮೈಂಡ್ ಸೆಟ್ ಯಾವ ರೀತಿ ಇತ್ತು, ನಮ್ಮನ್ನೆಲ್ಲ ಒಗ್ಗೂಡಿಸ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ರು ಅಂತಲ್ಲಿ ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಂಡ್ರಿ. ಆದ್ರೆ ನಮ್ಮ ರಾಷ್ಟ್ರಕ್ಕೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತ ಬಂದಾಗ ಅವರ ಕೊಡುಗೆಗಳೇನು, ಇವತ್ತಿಗೂ ನಾವು ಸ್ಮರಿಸಿಕೊಳ್ಳುವಂತಹ ಕೊಡುಗೆಗಳೇನೆಲ್ಲ ಇದೆ ಅಂತ?
ಈಗ ಹೇಳಿದ್ನಲ್ಲ, ಇವತ್ತು ನಾವು ಭಾರತ ಒಂದು ಒಕ್ಕೂಟ ಆಗಿದ್ದೀವಿ ಅಂತಂದರೆ ಅವತ್ತಿನ 565 ಸಂಸ್ಥಾನಗಳು ಹೋಗಿ ಇವತ್ತು ಒಂದು ಭಾರತ ಆಗಿದೆ ಅಂತಂದರೆ ಪಟೇಲರ ಕಾಣಿಕೆ ಅತ್ಯಂತ ಮುಖ್ಯ ಆಗಿರ್ತಕ್ಕಂಥದ್ದು. ಒಂದು ಭಾರತ ಅವತ್ತಿನ ಕಾಲ ಒಗ್ಗೂಡಿದ್ದೀವಿ, ಅದು ರಾಜಕೀಯವಾಗಿ.
ಅವರಿದ್ದ ಕಾರಣಕ್ಕೆ ನಾವಿವತ್ತು ಒಗ್ಗೂಡಿದ್ದೀವಿ. ಹಾ ಹ್ಮ್
ಮುಂದೆ ಆ ಸೋಮನಾಥ ದೇವಸ್ಥಾನದ ಜೀರ್ಣೋದ್ಧಾರ ಆಗ್ಬೋದು, ಬೇರೆ ಬೇರೆ ಕಾರ್ಯಗಳ ಮೂಲಕ, ಅಂದರೆ ಭೌಗೋಳಿಕವಾಗಿ ರಾಜಕೀಯವಾಗಿ ಮಾತ್ರ ಅಲ್ಲದೆ ಸಾಂಸ್ಕೃತಿಕವಾಗಿ ಕೂಡ ಭಾರತವನ್ನು ಬೆಸೀತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿತ್ತು.
ಹ್ಮ್ ಹ್ಮ್
ಸ್ವಾತಂತ್ರ್ಯ ನಂತರ ಅವರು ಹೆಚ್ಚು ಕಾಲ ಜೀವಿಸಿರಲಿಲ್ಲ, ಆದರೆ ಇದ್ದಷ್ಟು ಕಾಲದಲ್ಲಿ ಉದಾಹರಣೆಗೆ ನೋಡಿ, ICS ಅಂತ ಇತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ, ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತ ಇತ್ತು.
ಹ್ಮ್ ಓಕೆ.
ಅದನ್ನು IAS ಅಂತ ಮಾಡಿದ್ರು, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್.
Administrative service.
ಆಮೇಲೆ IPS ಇದು ಮಾಡಿದ್ರು. ಹಾಗಾಗಿನೇ ಈ ಹಿನ್ನೆಲೆಯೊಳಗೆ ಇವತ್ತಿಗೂ ಕೂಡ ನಾಗರಿಕ ಸೇವೆಗಳ ಸಂದರ್ಭ ಬಂದಾಗ ಪಟೇಲರನ್ನ ನಾವು ನೆನೆಸ್ಕೋತೀವಿ, ಭಾರತದ ಒಕ್ಕೂಟದ ಸಂದರ್ಭದಲ್ಲಿ ಬಂದಾಗ ನೆನಪಿಸ್ಕೋತೀವಿ, ಮೊದಲನೇ ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ನೆನಪಿಸ್ಕೋತೀವಿ, ಹೈದರಾಬಾದ್, ಜುನಾಗಢ, ಕಾಶ್ಮೀರಗಳ ವಿಲೀನ ಸಂದರ್ಭ ಬಂದಾಗ ಅವ್ರನ್ನ ಸ್ಮರಿಸ್ಕೋತೀವಿ. ಬರೀ ಸ್ವಾತಂತ್ರ್ಯ ಪೂರ್ವ ಅಲ್ಲ, ಸ್ವಾತಂತ್ರ್ಯ ನಂತರನೂ ಕೂಡ ಆ ಹೊಸದಾಗಿ ಹುಟ್ಟಿದಂಥ ಒಂದು ರಾಷ್ಟ್ರಕ್ಕೆ ಒಂದು ಮಗು, ಅದಕ್ಕೆ ಏನೆಲ್ಲ ಸದೃಢತೆ ಬೇಕೋ ಅದನ್ನು ಆ ಪೋಷಕಾಂಶಗಳನ್ನ ಕೊಟ್ಟಂಥವರು ಸರ್ದಾರ್ ಪಟೇಲರು.
ಓಕೆ ಸರ್, ಈಗ ಭಾರತದ ನಾಗರಿಕರಲ್ಲಿ ಒಂದು ಏಕತೆ, ಇನ್ನೊಂದು ಸಮಗ್ರತೆ, ಇದೆರಡನ್ನ ಕೂಡ ಇರಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಏಕತಾ ದಿನ ಅನ್ನುವಂಥದ್ದು ಹುಟ್ಕೊಳ್ತು. ಆದ್ರೆ ಆ ಉದ್ದೇಶ ಅವತ್ತು ಯಾವ ಕಾರಣಕ್ಕಾಗಿ ಇದನ್ನ ಸ್ಟಾರ್ಟ್ ಮಾಡ್ಲಾಯ್ತೋ ಆ ಉದ್ದೇಶ ಇವತ್ತು ಈಡೇರಿದೆಯಾ?
ಖಂಡಿತ. ಯಾಕೆಂತಂದರೆ ನಮ್ಮಲ್ಲಿ ನಾನು ಆವಾಗಲೇ ಹೇಳಿದಾಗ ಒಂದು ಭಾರತ ಅಂತಲ್ಲ. ಈಗ ನೀವು ಬಹುತೇಕ ಯುರೋಪಿಯನ್ ಕಂಟ್ರಿಗಳನ್ನ ನೋಡಿದ್ರೆ ಅಲ್ಲಿ ಒಂದು ಮಾಡಲ್ ಇರುತ್ತೆ, ಒಂದು ದೇಶ, ಅನೇಕ ದೇಶಗಳಲ್ಲಿ ಒಂದೇ ಭಾಷೆ, ಒಂದೇ ಧರ್ಮ, ಸೊ ಏಕರೂಪದ ಸಂಸ್ಕೃತಿ, ಆಚರಣೆ ಎಲ್ಲ ಇರುತ್ತೆ.
ಹ್ಮ್
ಆದರೆ ಭಾರತ ಹಾಗಲ್ಲ. ಭಾರತದಲ್ಲಿ ಏನಾಗುತ್ತೆ ನಿಮಗೆ, ಕರ್ನಾಟಕ ಅಂತಲೇ ತಗೊಂಡ್ರೆ ಉತ್ತರ ಕರ್ನಾಟಕದಲ್ಲಿರತಕ್ಕಂಥ ಆಚರಣೆಗಳು ದಕ್ಷಿಣ ಕರ್ನಾಟಕದಲ್ಲಿಲ್ಲ.
ಭಾಷೆಯಿಂದ ಹಿಡಿದು ಆಚರಣೆಗಳೆಲ್ಲವೂ ಕೂಡ ವಿಭಿನ್ನ.
ಭಾಷೆಯಿಂದ ಹಿಡಿದು ಭಾಷೆಯ ಏನು ಹೇಳ್ತೀವಿ ನಾವು, ಅದರ ಇದೇನು ಉಚ್ಚಾರಣೆಯಿಂದ ಹಿಡ್ಕೊಂಡು ಪ್ರತಿಯೊಂದೂ ಕೂಡ ಭಿನ್ನ ಆಗ್ತಾ ಹೋಗುತ್ತೆ.
ಹಾ ಹಾ ಹೌದು
ಕರ್ನಾಟಕ ಇದ್ದಾಗ ಕೇರಳ ಇರಲ್ಲ. ನಾವು ಸಂಕ್ರಾಂತಿಯನ್ನು ಇಲ್ಲೂ ಆಚರಿಸ್ತೀವಿ, ಆಂಧ್ರದಲ್ಲೂ ಆಚರಿಸ್ತೀವಿ, ಆದರೆ ಭಿನ್ನತೆ ಇರುತ್ತೆ.
ಹೌದು.
ಆ ಭಿನ್ನತೆ ಇವತ್ತು ನಮಗೆ ಏಕತೆ ಆಗಬೇಕು. ಅದು ಯಾವತ್ತು ಭಿನ್ನತೆ, ಆ ವೈವಿಧ್ಯತೆ, ಅದನ್ನು ಅವರು ಭಿನ್ನತೆ ಅನ್ನೋದನ್ನು ಸಪ್ರೇಷನ್ ಅಂತ ನೋಡಲಿಲ್ಲ, ವೈವಿಧ್ಯತೆ ಅಂತ ಕರೆದ್ರು.
ಹ್ಮ್
ಆ ವೈವಿಧ್ಯತೆ ಅಂತಂದ್ರೇನು, ನನ್ನೊಳಗಡೆ ಇರ್ತಕ್ಕಂಥದ್ರಲ್ಲೇ ಬೇರೆ ಬೇರೆ ಥರ ಇರ್ತಕ್ಕಂಥದ್ದು, ಅವ್ರು ಬೇರೆ ನಾನು ಬೇರೆ ಅಂತಲ್ಲ. ನನ್ನೊಳಗಡೆ ಇರ್ತಕ್ಕಂಥ, ಭಾರತದ ಒಳಗಡೆ ಇರ್ತಕ್ಕಂಥದ್ದು, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಏನೆಲ್ಲ ಹತ್ತಾರು ನೂರಾರು ಸಂಸ್ಕೃತಿಗಳಿದೆ, ಭಾಷೆಗಳಿದೆ, ಆ ಪರಂಪರೆ ಇದೆ, ಆಚರಣೆಗಳಿದೆ, ಅವೆಲ್ಲವನ್ನೂ ಕೂಡ ನಾವು ಒಂದು ಗೂಡಿಸ್ಬೇಕು, ಒಗ್ಗೂಡಿಸ್ಬೇಕು ಅಂತಕ್ಕಂಥ ಒಂದು ಹಿನ್ನೆಲೆ.
ಹ್ಮ್
ಹಾಗಾಗಿ ಮುಂದೆ ಅದರ ಬೇರೆ ಬೇರೆ ಹಂತಗಳು ಬಂತು.
ಹ್ಮ್ ಹ್ಮ್
ಸೊ ಈಗ ಏಕ ಭಾರತ ಶ್ರೇಷ್ಠ ಭಾರತ ಅಂತ ಅಂದ್ರೇನು, ಈ ಎಲ್ಲ ಸೇರಿದಾಗ ನಮಗೆ ಒಂದಾಗ್ತೀವಿ, ಅದು ನಮ್ಮ ಶ್ರೇಷ್ಠತೆಯ ಕಡೆಗೆ ನಮ್ಮನ್ನು ತೆಗೆದುಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ ಆಯಿತು.
ಓಕೆ ಸರ್, ಈಗ ರಾಷ್ಟ್ರೀಯ ಏಕತಾ ದಿನ ಅಂತ ಬಂದಾಗ ನಮ್ಮಲ್ಲಿ ಅದು ಯಾವೆಲ್ಲ ಮೌಲ್ಯಗಳನ್ನ ಉತ್ತೇಜಿಸುವ ಪ್ರಯತ್ನವನ್ನ ಪಡುತ್ತೆ?
ಏಕತಾ ದಿನ ಅಂತ ಬಂದಾಗ ಮೊದಲನೇದಾಗಿ ಅದು ಉಚ್ಚರಿಸ್ತಕ್ಕಂಥದ್ದು ನಮ್ಮ ಸಹಿಷ್ಣುತೆಯನ್ನು, ಮೊದಲನೇ ಅಂಶ. ನನಗೆ ನನ್ನ ಸಂಸ್ಕೃತಿ, ನನ್ನ ಪರಂಪರೆ, ನನ್ನ ಆಚರಣೆಗಳು ನನಗೆಷ್ಟು ಮುಖ್ಯನೋ ಅದೇ ಸಂದರ್ಭದಲ್ಲಿ ನನ್ನ ಪಕ್ಕದ ಇನ್ನೊಂದು ಸಂಸ್ಕೃತಿ, ನೆರೆಹೊರೆಯವರ ಸಂಸ್ಕೃತಿ, ಆಚರಣೆ, ಪರಂಪರೆಯನ್ನು ಕೂಡ ನಾನು ಅಷ್ಟೇ ಮುಖ್ಯ ಅಂತ ಗೌರವಿಸ್ತೀನಿ ಮತ್ತು ಅದನ್ನೇ ನಾನು ಪರಿಪಾಲಿಸ್ತೀನಿ.
ನೆರೆಹೊರೆಯವರ ಸಂಸ್ಕೃತಿ ಕೂಡ.
ಈಗ ನಮ್ಮ ನಾಡಗೀತೆಯ ಧ್ಯೇಯನೂ ಎಲ್ಲೋ ಒಂದು ಕಡೆ ಅದೇ ನೋಡಿ, ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.
ಕರ್ನಾಟಕ ಮಾತೆ,
ಮೊದಲು ಭಾರತ, ಅದಾದ ನಂತರ ಕರ್ನಾಟಕ.
ಅದಾದ ನಂತರದಲ್ಲಿ ಕರ್ನಾಟಕ.
ನನ್ನ ಕರ್ನಾಟಕ ಬಿಟ್ಟು ಭಾರತ ಇಲ್ಲ, ಭಾರತ ಬಿಟ್ಟು ಕರ್ನಾಟಕ ಇಲ್ಲ. ಅದು ಸಹಿಷ್ಣುತೆ. ಆಮೇಲೆ ನಂಬಿಕೆ, ನನಗೊಂದು ನಂಬಿಕೆ ಇದೆ, ನನ್ನ ಭಾರತದಲ್ಲಿ ಅಷ್ಟೆಲ್ಲ ಇದ್ರೂ ಏನೇ ವಿಭಿನ್ನತೆ ವೈವಿಧ್ಯತೆ ಇದ್ದರೂ ಕೂಡ ಏಕತೆ ಅನ್ನೋದಿದೆ, ಏಕತೆ ಅನ್ನೋದು ಬರುತ್ತೆ ಅಂತಕ್ಕಂಥದ್ದೊಂದು ಪರಂಪರೆ. ನಾನು ಏನೇ ಇದಾದರೂ ನನ್ನ ಪರಂಪರೆಯನ್ನು ನಾನು ಬಿಟ್ಟಿಲ್ಲ, ಬಿಡೋದಿಲ್ಲ.
ಹ್ಮ್ ಹ್ಮ್
ಆ ಬೇರೆ ಪರಂಪರೆಯನ್ನು ನನ್ನ ಪರಂಪರೆಯನ್ನು ಒಟ್ಟಿಗೆ ನಾನು ತೆಗೆದುಕೊಂಡು ಹೋಗ್ತೀನಿ.
ಎರಡಕ್ಕೂ ಸಮಾನತೆಯನ್ನ ನೀಡ್ತಾ ಇದ್ದೀವಿ.
ಸಮಾನತೆಯನ್ನು ನೀಡ್ತಕ್ಕಂಥದ್ದು ಅದು ಈ ಒಂದು ಏಕತೆಯ ಹಿನ್ನೆಲೆಯಲ್ಲೇ ಬಂದಿರತಕ್ಕಂಥದ್ದು.
ಎಸ್. ಹ್ಮ್
ಅದೊಂದು ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ.
ಆಮೇಲೆ ಈ ಪರಸ್ಪರ ಅರ್ಥಕೊಳ್ತಕ್ಕಂಥದ್ದು, ಸಾಂಸ್ಕೃತಿಕ ಸಂಬಂಧಗಳನ್ನ ವೃದ್ಧಿ ಮಾಡ್ತಕ್ಕಂಥದ್ದು. ಈಗ ಕೇಂದ್ರ ಸರ್ಕಾರ ಅನೇಕ ಅದಕ್ಕೆ ಯೋಜನೆಗಳನ್ನ ಇದು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಪ್ರವಾಸೋದ್ಯಮದಾಗ್ಬೋದು, ನನ್ನ ದೇಶ ನಾನು ಅರ್ಥಕೊಳ್ತಕ್ಕಂಥ ಒಂದು ಉದ್ದೇಶ. ನಾನು ಇನ್ನೊಂದು ಕಡೆಗೆ ಹೋದಾಗ ಈಗ ದಸರಾ ಸಂದರ್ಭದಲ್ಲಿ ಬರ್ತಾರೆ, ದಸರಾಗೆ ಬಂದಂಥವ್ರು ಬರೀ ದಸರಾ ಒಂದು ನೋಡೋದಿಲ್ಲ,
ಮೈಸೂರಿನಲ್ಲಿ ಏನೆಲ್ಲ ಇದೆ ಎಲ್ಲವನ್ನ ಕೂಡ ನೋಡ್ತಾರೆ.
ಏನೆಲ್ಲ ಇದೆ ನೋಡ್ತಾರೆ. ಆ ಸಾಂಸ್ಕೃತಿಕ ವೈಭವ ಅಲ್ಲಿ ಅನಾವರಣ ಆಗತ್ತಲ್ಲಿ. ಬರೀ ಮೈಸೂರದ್ದು ಮಾತ್ರ ಆಗಲ್ಲ, ಕರ್ನಾಟಕದ ಎಲ್ಲ ಆಗೋದಿಲ್ಲ, ಇದಿರುತ್ತೆ, ಎಲ್ಲವೂ ಅಲ್ಲಿ ಬರುತ್ತಲ್ಲಿ.
ಭೌಗೋಳಿಕ ವೀಕ್ಷಣೆ ಮಾತ್ರ ಆಗೋದಿಲ್ಲ, ಅಲ್ಲಿ ಏನು ಸಾಂಸ್ಕೃತಿಕ. ಹಾ ಹಾ
ಪ್ರವಾಸದ ಸಂದರ್ಭದಲ್ಲಿ ಆಗ್ಬೋದು, ಹಾಗೆ ಆಹಾರದ ಈಗ ಆಹಾರ ಮೇಳಗಳ ಸಂದರ್ಭದಲ್ಲಿ ಆಗ್ಬೋದು, ಬೇರೆ ಬೇರೆ ಪ್ರದೇಶಗಳ ಆಹಾರಗಳು ಇಲ್ಲಿ ಬರ್ತಕ್ಕಂಥದ್ದು, ಅವೆಲ್ಲವೂ ಕೂಡ ಆ ಏಕತೆಯ ಕಡೆ ಹೋಗ್ತಕ್ಕಂಥ ಒಂದು ಹೆಜ್ಜೆಗಳೇ.
ಓಕೆ
ಒಂದೊಂದು ಹೋದಾಗಲೂ ಒಂದೊಂದು ಹೆಜ್ಜೆ ನಾವು ಮುಂದೆ ಹೋಗ್ತಾ ಇರ್ತೀವಿ.
ಓಕೆ ಓಕೆ ಸರ್, ನೀವು ಪ್ರಾರಂಭದಲ್ಲೇ ಹೇಳಿದ್ರಿ ಈ ಬಾರಿಯ ಏಕತಾ ದಿನ ಏನಿದೆ ಇದು 150ನೇ ವರ್ಷದ ಏಕತಾ ದಿನ ಅಂತ ಹೇಳಿ. ಇದರ ಅಂಗವಾಗಿ ಈಗಾಗಲೇ ಹಲವು ವರ್ಷಗಳಿಂದ ಏಕತಾ ದಿನವನ್ನ ಏನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ಆ ಸಂದರ್ಭದಲ್ಲೂ ಕೂಡ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡ್ಕೊಳ್ತಾ ಬರ್ತಾ ಇದೆ. ಈ ವರ್ಷ ಕೂಡ ಅದೇ ರೀತಿಯ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಅದರ ಬಗ್ಗೆ ಮಾತನಾಡೋದಾದ್ರೆ
ಈಗ ಈ ವರ್ಷ ವಿಶೇಷವಾಗಿ 2025 ಸರ್ದಾರ್ ವಲ್ಲಭಾಯಿ ಪಟೇಲ್ರ 150ನೇ ವರ್ಷ ಆಗಿರ್ತಕ್ಕಂಥದ್ರಿಂದಾಗಿ ಒಂದು ಅಂತರ್ಗತವಾಗಿರ್ತಕ್ಕಂಥ ಶಕ್ತಿಯ ಮೂಲಕ ಏಕತೆ ಮತ್ತು ಐಕ್ಯತೆ ಮತ್ತು ಭದ್ರತೆಗಳಿರ್ತಕ್ಕಂಥ ಒಂದು ಸಂಭವಿಸ್ಬೋದಾದಂಥ ಬರ್ತಕ್ಕಂಥ ಅಪಾಯವನ್ನು ತಡೆಗಟ್ಟುವಂಥ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಇದನ್ನು ಈ ಬಾರಿ ಆಚರಣೆಯನ್ನು ಇದು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ವಿಶೇಷವಾಗಿ ಏಕ ಭಾರತ ಶ್ರೇಷ್ಠ ಭಾರತ ಅನ್ನೋ ಒಂದು ಪರಿಕಲ್ಪನೆ ಇಟ್ಕೊಂಡು ಒಂದು 5 ಕಾನ್ಸೆಪ್ಟ್ಗಳನ್ನ, ಪಂಚರತ್ನಗಳು ಅಂತ ಕರೀತಾರೆ, 5 ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಮುಂದುವರಿತಾ ಹೋಗ್ತಾ ಇದ್ದಾರೆ.
ಓಕೆ,
ಅದು ಒಂದು ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಅಂಶ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಏಕತಾ ದಿನಾಚರಣೆ ಅಂಗವಾಗಿ ಒಂದು ಇದು ಸಮಾರಂಭ ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳೆಲ್ಲ ಐಕ್ಯತಾ ಪ್ರತಿಜ್ಞೆಯನ್ನು ವಿಧಿಯನ್ನು ಸ್ವೀಕರಿಸ್ತಕ್ಕಂಥದ್ದು, ಇವೆಲ್ಲ ಒಂದು ಆಚರಣೆಗಳ ಮೂಲಕ ಅದನ್ನು ಓಟ ಆಗಿದ್ದಿರ್ಬೋದು, ಸೈಕ್ಲಿಂಗ್ ಮಾಡಿದ್ರು, ಏಕತಾ ಸೈಕ್ಲಿಂಗ್ ಮಾಡಿದ್ರು, ಇವೆಲ್ಲದರ ಮೂಲಕ ಅತ್ಯಂತ ಸದೃಢಗೊಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸ್ತಾ ಇರುವಂತದ್ದು, ಏಕತಾ ಓಟ ಆಗಿರಬಹುದು. ಹ್ಮ್ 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 ಸರ್, ಈಗ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಬಗ್ಗೆ ಹೇಳ್ತಾ ಇದ್ರಿ, ಜೊತೆಗೆ ಗಾಂಧಿಯವರ ಸಂದರ್ಭದಲ್ಲಿ ಇವ್ರು ಯಾವ ರೀತಿ ನಡ್ಕೊಳ್ತಾ ಇದ್ರು ಅಂದ್ರೆ ಗಾಂಧೀಜಿಯವರು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಪಟೇಲ್ ಅವರು ಯಾವ ರೀತಿ ನಡ್ಕೊಳ್ತಾ ಇದ್ರು ಅಂತ ಹೇಳಿದ್ರಿ. ಗಾಂಧೀಜಿಯವರ ಹೋರಾಟಗಳಿಂದ ಪ್ರೇರೇಪಿತರಾಗಿ ಈ ಹೋರಾಟಗಳನ್ನ ಆಯ್ಕೆ ಮಾಡ್ಕೊಂಡಂತವ್ರು ಪಟೇಲ್ ಅವರು. ಸೊ ಅವರ ಇಬ್ಬರ ನಡುವಿನ ಒಂದು ಒಡನಾಟ ಆಗಿರಬಹುದು, ಹೋರಾಟಕ್ಕೆ ಯಾವ ರೀತಿ ಒಂದು ಪ್ರೇರೇಪಣೆ ಸಿಕ್ಕದ ನಂತರದಲ್ಲಿ ಇವರು ಕೂಡ ಅಲ್ಲಿ ಧುಮುಕಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಮಾತನಾಡೋದಾದ್ರೆ.
ಖಂಡಿತ ಈಗ ಅವರು ಬಾರ್ದೋಲಿಯಲ್ಲಿ ಏನು ಸತ್ಯಾಗ್ರಹವನ್ನು ಸಂಘಟಿಸಿದ್ರು, ಸಂಪೂರ್ಣವಾಗಿ ಗಾಂಧಿ ಪ್ರಣೀತವಾಗಿರ್ತಕ್ಕಂಥ ತತ್ವಗಳ ಆಧಾರದ ಮೇಲೆ ಇತ್ತದು.
ಹ್ಮ್ ಹ್ಮ್
ಸತ್ಯ, ಅಹಿಂಸೆ ಅದರ ಆಧಾರದ ಮೇಲೆ ಇತ್ತು. ಅದು ಇವತ್ತಿಗೂ ಚರಿತ್ರೆಯಲ್ಲಿ ಅತ್ಯಂತ ಉಲ್ಲೇಖಾರ್ಹವಾಗಿರ್ತಕ್ಕಂಥ ಒಂದು ಹೋರಾಟ ಅದು. ಅದು ಬಾರ್ದೋಲಿ ಸತ್ಯಾಗ್ರಹ.
ಹ್ಮ್ ಹ್ಮ್
ಅಲ್ಲಿಂದ ಆಚೆಗೆ ಮುಂದೆ ಅನೇಕ ಪಟೇಲರ ರಾಜಕೀಯ ಜೀವನವನ್ನು ನಾವು ನೋಡಿದಾಗ ಏನೆಲ್ಲ ಏರಿಳಿತಗಳು ಬಂದರೂ ಕೂಡ ರಾಜ್ಯ ಸ್ವಾತಂತ್ರ್ಯದ ಸಂದರ್ಭದಲ್ಲಿ, ಆ ನಂತರದಲ್ಲಿ ಎಲ್ಲ ಅವೆಲ್ಲವನ್ನ ಗಾಂಧಿ ಮಾರ್ಗವನ್ನು ಬಿಟ್ಟು ಹೋಗಲಿಲ್ಲ ಅವರು, ಬಂಡೆ ಎಳ್ಳಿಲ್ಲ.
ಹ್ಮ್
ಯಾಕೆ? ರಾಷ್ಟ್ರದ ಹಿತ ಮುಖ್ಯ. ಸೊ ರಾಷ್ಟ್ರದ ಹಿತಕ್ಕೋಸ್ಕರ ನಾನು ವೈಯಕ್ತಿಕವಾಗಿ ಏನನ್ನ ತ್ಯಾಗ ಮಾಡ್ಬೋದಾ? ಖಂಡಿತ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಹೋಗಿದ್ದಂಥವ್ರು.
ಹ್ಮ್ ಹ್ಮ್
ಹಾಗಾಗಿ ಗಾಂಧಿ ಮಾರ್ಗವನ್ನು ಅವ್ರು ಬಹುಶಃ ಯಾವತ್ತೂ ಬಿಟ್ಟು ಹೋಗಲಿಲ್ಲ. ಆದರೆ ರಾಷ್ಟ್ರದ ಹಿತ ಬಂದಾಗ ಈಗ ಅನಿವಾರ್ಯ ಆಯಿತು. ಹೈದರಾಬಾದ್ ಸಂದರ್ಭದಲ್ಲಿ, ಜುನಾಗಢ ಸಂದರ್ಭದಲ್ಲಿ ಸೇನಾ ಕಾರ್ಯಾಚರಣೆ ಮಾಡಬೇಕು, ಅನಿವಾರ್ಯವಾಗಿ ರಾಷ್ಟ್ರದ ಹಿತಕ್ಕೋಸ್ಕರ ಮಾಡಿದ್ರು ಗಾಂಧೀಜಿಯ ಇದರಲ್ಲಿ.
ಹ್ಮ್ ಅನಿವಾರ್ಯವಾಗಿ ಮಾಡಲೇಬೇಕಾಯ್ತು. ಹಾ,
ಅಂದರೆ ಗಾಂಧೀಜಿನೂ ಒಂದು ಕಡೆ ಹೇಳ್ತಾರೆ, ರಾಷ್ಟ್ರದ ಹಿತಕ್ಕೋಸ್ಕರ ನೀವು ಶಸ್ತ್ರ ಹಿಡಿತಕ್ಕಂಥ ಸಂದರ್ಭ ಬಂದಾಗ ಹಿಡಿಲೇಬೇಕಾಗತ್ತೆ ಅಂತ.
ಹಿಡಿಲೇಬೇಕಾಗತ್ತೆ. ಹ್ಮ್
ಅದನ್ನು ಇಲ್ಲಿ ಆಚರಣೆಗೆ ತಂದಿದ್ರು ಅವರು.
ಹ್ಮ್
ಅದೇನು ವಿಶೇಷ ಅಂತಲ್ಲ.
ಹ್ಮ್ ಸರಿಗ ಒಂದು ಕಡೆ ನಾವು ಪಟೇಲ್ ಅವರನ್ನ ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಭಾರತದ ನಾಗರಿಕ ಸೇವಕರ ಪೋಷಕ ಸಂತ ಅಂತ ಕೂಡ ಅವರನ್ನ ಕರೀತಾರೆ. ಯಾವ ಕಾರಣಕ್ಕಾಗಿ ಅಂತ?
ಭಾರತದ ಪ್ರಥಮ ಗೃಹ ಮಂತ್ರಿಯಾಗಿ ಅವ್ರ ಮೇಲೆ ಅನೇಕ ಜವಾಬ್ದಾರಿಗಳಿತ್ತು.
ಹ್ಮ್
ಮೊದಲನೇದಾಗಿ ನಾವು ಬ್ರಿಟಿಷರ ರಾಜಕೀಯ ದಾಸ್ಯದಿಂದ ಅವ್ರನ್ನ ಬಿಡಿಸ್ಕೊಂಡಿದ್ವಿ. ಆದರೆ ನಾವು ನಮ್ಮತನವನ್ನು ಹುಟ್ಟಾಕಬೇಕಾಗಿತ್ತು.
ಹ್ಮ್
ಹಾಗಾಗಿ ಆಡಳಿತದಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಅಮೂಲಾಗ್ರವಾಗಿ ಶುರು ಮಾಡಬೇಕಾಗಿತ್ತು.
ಹ್ಮ್
ಆ ಕೆಲಸವನ್ನು ಮೊದಲು ಮಾಡಿದಂಥವ್ರು ಅವರು. ನಾನು ಅವಾಗಲೇ ಹೇಳಿದೆ, ICS IAS ಅಂತ ಮಾಡಿದ್ರು, ಸಿವಿಲ್ ಸರ್ವೀಸನ್ನು ಅಡ್ಮಿನಿಸ್ಟ್ರೇಟಿವ್ ಸರ್ವೀಸ್ ಅಂತ ಮಾಡಿದ್ರು.
ಹ್ಮ್ ಹ್ಮ್
ಅಂದರೆ ಬ್ರಿಟಿಷರ ಏನು ಕೆಲವು ಪದ್ಧತಿಗಳೆಲ್ಲ ಐತಲ್ಲ, ಅದನ್ನು ಭಾರತೀಕರಣಗೊಳಿಸ್ತಕ್ಕಂಥದ್ದು, ಆ ಪ್ರಯತ್ನವನ್ನು ಕೂಡ ಅವರ ಇದರಲ್ಲಿ ಶುರು ಮಾಡಿದ್ದು. ಸೇನೆಯನ್ನು ಸಬಲೀಕರಣಗೊಳಿಸ್ತಕ್ಕಂಥ ಒಂದು ಪ್ರಯತ್ನ ಆಗ್ಬೋದು. ಇವೆಲ್ಲವನ್ನು ಮಾಡಿದ್ರಿಂದಾಗೇನೆ ಆ ಉಕ್ಕಿನ ಮನುಷ್ಯನ ದಾರಿ ಮುಂದಕ್ಕೆ, ಅಂದರೆ ನಮಗೆ ಸ್ವಾತಂತ್ರ್ಯ ನಂತರ ಸಾಗಬೇಕಾದಂಥ ದಾರಿಯ ಸ್ಪಷ್ಟತೆ ಅವ್ರಿಗಿತ್ತು.
ಹ್ಮ್ ಹ್ಮ್
ಅದಕ್ಕೆ ಅವರು ಮಾರ್ಗವನ್ನು ಹಾಕಿಕೊಟ್ರು ಅವರು.
ಓಕೆ ಓಕೆ ಸರ್, ನೀವಿದೇ ಹೋರಾಟಗಳ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ, ಯಾಕಂತ ಹೇಳಿದ್ರೆ ಈ ಬ್ರಿಟಿಷರು ಇದ್ದಂತಹ ಸಂದರ್ಭದಲ್ಲಿ ರೈತರಿಗೆ ಒಂದಷ್ಟು ತೆರಿಗೆಗಳನ್ನ ವಿಧಿಸ್ತಾ ಇದ್ರು. ಅದರ ವಿರುದ್ಧ ದನಿ ಎತ್ತಿ ತೆರಿಗೆ ರಹಿತ ಅಭಿಯಾನ ಅಂತ ಕೂಡ ಪಟೇಲ್ ಅವರು ಸ್ಟಾರ್ಟ್ ಮಾಡ್ತಾರೆ.
ಹೌದು, ಖಂಡಿತ.
ಅದನ್ನ ಕೂಡ ಸೇರಿಸ್ಕೊಂಡು ಹೇಳೋದಾದ್ರೆ.
ನೋ ಟ್ಯಾಕ್ಸ್ ಕ್ಯಾಂಪೇನ್ ಅಂತಲೇ ಶುರು, ಕರ ನಿರಾಕರಣೆ ಚಳುವಳಿ ಅಂತ ನಾವು ಕರಿತೀವಿ.
ಹೌದು.
ಅದು ಭಾರತದಲ್ಲಿ ಶುರುವಾಯಿತು. ಮುಂದೆ ಗಾಂಧೀಜಿ ಅದನ್ನು ವ್ಯಾಪಕವಾಗಿ ಗೊಳಿಸಿದ್ರು. ಇವನ್ ನಮ್ಮ ಕರ್ನಾಟಕದಲ್ಲೂ ಕೂಡ ಅಂಕೋಲಾ, ಶಿರಸಿ, ಸಿದ್ದಾಪುರಗಳಲ್ಲಿ 1930-32 ಸಂದರ್ಭದಲ್ಲಿ ಇಲ್ಲಿ ನಡೆದಂಥ ಕರನಿರಾಕರಣೆ ಚಳುವಳಿ ಅತ್ಯಂತ ಪ್ರಖ್ಯಾತ, ದೊಡ್ಡ ಮಟ್ಟದಲ್ಲಾಗಿತ್ತು.
ಹ್ಮ್ ಹ್ಮ್ ದೊಡ್ಡ ಮಟ್ಟದಲ್ಲೇ ಆಯ್ತು.
ಗಾಂಧೀಜಿ 1920ರಲ್ಲಿ ಅಸಹಕಾರ ಚಳುವಳಿ ಶುರು ಮಾಡೋದಕ್ಕಿಂತ ಮುಂಚೆ ಏನು ಖೇಡಾ, ಅಹಮದಾಬಾದ್ ಗಿರಣಿ ಕಾರ್ಮಿಕರದ್ದು ಬಿಟ್ಟರೆ ಖೇಡಾ ಮತ್ತು ಚಂಪಾರಣ್ಯ ತಗೊಂಡ್ರು, ಅದು ಕೂಡ ರೈತರ ಸಮಸ್ಯೆಗಳೇ. ಅದು ಆ ಲೈನ್ನ ಮುಂದೆ ಪಟೇಲ್ ಅವರು ಮುಂದುವರಿಸ್ಕೊಂಡು ಹೋದರು.
ಓಕೆ ಸರ್, ಈಗ ನೀವು ಪದೇ ಪದೇ ಹೇಳ್ತಾ ಇದ್ರಿ ಏಕ ಭಾರತ ಶ್ರೇಷ್ಠ ಭಾರತ ಅನ್ನುವಂತಹ ಪರಿಕಲ್ಪನೆಯನ್ನ ನಾವು ರೂಢಿಸ್ಕೊಂಡು ಬರ್ತಾ ಇದೀವಿ ಅಂತ ಹೇಳಿ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡ್ತಾ ಇರುವಂತಹ ಒಂದು ಪ್ರತಿಮೆ, ಅತಿ ಎತ್ತರದ ಪ್ರತಿಮೆ ಅಂತ ಹೇಳಿದ್ರೆ ಅದು ಏಕತಾ ಪ್ರತಿಮೆ. ಇದೆರಡರ ಬಗ್ಗೆ ಕೂಡ ಮಾತನಾಡೋದಾದ್ರೆ.
ಈ ಏಕತೆಯ ಒಂದು ಸಂಕೇತವಾಗಿ ನಾವು ಇವತ್ತು ಪಟೇಲರನ್ನ ನೋಡ್ತೀವಿ ಭಾರತದಲ್ಲಿ. ಅದನ್ನು ಒಂದು ಪ್ರತಿಮೆ ರೂಪದಲ್ಲಿ ತೋರಿಸ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಜಗತ್ತಿನ ಅತ್ಯಂತ ಎತ್ತರದ ಪ್ರತಿಮೆಯನ್ನು ಗುಜರಾತಿನ ನರ್ಮದಾ ಕಣಿವೆಯಲ್ಲಿ ಕೆವಾಡಿಯಾದಲ್ಲಿ ಸ್ಥಾಪನೆ ಮಾಡುವಂಥ ಒಂದು ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಇದು ಮಾಡ್ತು. 182 ಮೀಟ್ರು ಅಂದರೆ 597 ಅಡಿ ಎತ್ತರದ ಉಕ್ಕಿನ ಪ್ರತಿಮೆ, ಉಕ್ಕಿನ ಮನುಷ್ಯನಿಗೆ ಒಂದು ಉಕ್ಕಿನ ಪ್ರತಿಮೆ.
ಉಕ್ಕಿನ ಪ್ರತಿಮೆ.
31 ಅಕ್ಟೋಬರ್ 2013ರಲ್ಲಿ ಅದರ ನಿರ್ಮಾಣದ ಕಾರ್ಯ ಆರಂಭ ಆಯಿತು. 30 ಅಕ್ಟೋಬರ್ 2018ಕ್ಕೆ ಮುಕ್ತಾಯ ಆಯಿತು. ಮರು ದಿವಸ 31 ಅಕ್ಟೋಬರ್ 2018ರಲ್ಲಿ ಅದನ್ನು ಲೋಕಾರ್ಪಣೆ ಮಾಡಿದ್ರು. ಸೊ ಏನು ಪಟೇಲರ ಶ್ರಮ, ಭಾರತೀಯರ ಐಕ್ಯತೆ, ಅದೆರಡರ ಸಂಕೇತವಾಗಿ ಅದು ಬಹುಶಃ ನಿಂತಿದೆ. ನರ್ಮದಾ ಕಣಿವೆಯೊಳಗೆ ಭಾರತದ ಇಷ್ಟೆಲ್ಲ ವಿಭಿನ್ನತೆಗಳ ಏಕತೆಯ ಸಂಕೇತವಾಗಿ ಏಕತಾ ಪ್ರತಿಮೆ ನಿಂತಿದೆ. ಬಹುಶಃ ಅದೇ ಕಾರಣಕ್ಕೋಸ್ಕರ ಅದನ್ನು ಏಕತಾ ಪ್ರತಿಮೆ ಅಂತಲೇ ಕರೆದ್ರು ಅವರು.
ಓಕೆ ಸರ್, ಈಗ ಫೈನಲ್ ಆಗಿ ಮಾತನಾಡಬೇಕು ಅಂತ ಹೇಳಿದ್ರೆ ನಮ್ಮ ಇಂದಿನ ಯುವಕರು ಪಟೇಲ್ ಅವರನ್ನ ಮಾದರಿಯಾಗಿ ಇಟ್ಕೊಂಡು ಅವರಲ್ಲಿರುವಂತಹ ಯಾವೆಲ್ಲ ಗುಣಗಳನ್ನ ಅಳವಡಿಸ್ಕೊಳ್ಬೇಕು, ಅದರಿಂದ ಏನೆಲ್ಲ ಸಾಧ್ಯ ಆಗತ್ತೆ ಅನ್ನೋದು.
ಮೊದಲನೇದಾಗಿ ತಾವು ನಂಬಿದಂಥ ಮಾರ್ಗವನ್ನು ಬಿಡದೇ ಇರತಕ್ಕಂಥದ್ದು, ಎಂಥದ್ದೇ ಕಠಿಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಷ್ಟ್ರದ ಹಿತವನ್ನು ಮೊದಲು, ವೈಯಕ್ತಿಕ ಹಿತ ನಂತರ. ಅದು ಪಟೇಲರ ಜೀವನದಲ್ಲೂ ಕೂಡ ಅವರು ಸ್ವತಃ ಹೇಳಲಿಲ್ಲ, ಪ್ರದರ್ಶನ ಮಾಡಿದ್ರು. ಅದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಆಮೇಲೆ ರಾಜಕೀಯವಾಗಿ ಏನೇ ಭಿನ್ನಾಭಿಪ್ರಾಯಗಳಿದ್ದಿರ್ಬೋದು, ಏನೇ ಇರ್ಬೋದು, ರಾಜಕೀಯ ಭಿನ್ನಾಭಿಪ್ರಾಯಗಳನ್ನೆಲ್ಲ ಬದಿಗಿಟ್ಟು ರಾಷ್ಟ್ರ ಮುಖ್ಯ, ಮೊದಲು ರಾಷ್ಟ್ರ, ವ್ಯಕ್ತಿ ನಂತರ ಅಂತಕ್ಕಂಥದ್ದನ್ನು ಪಟೇಲರು ಜೀವಿಸಿ ತೋರಿಸಿದ್ರು. ಅದು ಬಹುಶಃ ಇವತ್ತಿನ ಯುವ ಜನತೆಗೆ ಒಂದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಮಾದರಿ.
ಓಕೆ ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ವಿಚಾರಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಏಕತಾ ದಿನದ ಮಹತ್ವ ಆಗಿರಬಹುದು, ಹಿನ್ನೆಲೆ ಆಗಿರಬಹುದು, ಯಾವ ಕಾರಣಕ್ಕಾಗಿ ನಾವು ಇಂದಿಗೆ ಏಕತಾ ದಿನವನ್ನ ಆಚರಣೆ ಮಾಡ್ತಿದೀವಿ, ಇದೆಲ್ಲದರ ಬಗ್ಗೆ ಕೂಡ ಸಾಕಷ್ಟು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇದಾಗಿತ್ತು ಇಂದಿನ ಚಂದನ ಮಂಥನ ವಿಶೇಷ ಕಾರ್ಯಕ್ರಮ. ನಮಸ್ಕಾರ.